ಎಲ್ರಿಗೂ ನಮಸ್ತೆ. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯಲ್ಲಿ ನಿಮಗೆ ಲಭ್ಯ ಇರುತ್ತೆ. ನಿಮಗೆ ಯಾವ್ದಾದ್ರು ಪ್ರಶ್ನೆ ಪತ್ರಿಕೆ ಬೇಕು ಅಂದರೆ, ಕೀ ಆನ್ಸರ್ ಬೇಕು ಅಂತ ಹೇಳಿದ್ರೆ, ಅಥವಾ ಯಾವ್ದಾದ್ರು ಕೋರ್ಸ್ಗಳು ಬೇಕು ಅಂತ ಹೇಳಿದ್ರೆ ಎಲ್ಲ ನಿಮಗಲ್ಲಿ ಲಭ್ಯ ಇದೆ. ನೀವೇನಾದರೂ VA, VAO ಅಥವಾ PDO ಎಕ್ಸಾಮ್ಗೆ ಸಾಮಾನ್ಯ ಕನ್ನಡ ಸಿದ್ಧತೆ ನಡೆಸ್ತಾ ಇದ್ದರೆ ಈಗಾಗಲೇ ಒಂದು ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ಆ ಬ್ಯಾಚ್ ಕೋರ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ಈ ನಂಬರ್ಗೆ ಕಾಲ್ ಮಾಡಿ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗುವಂಥ ಉದ್ದೇಶದಿಂದ ಈಗಾಗಲೇ ನಡೆದಿರ್ತಕ್ಕಂಥ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಒಳಪಡಿಸ್ತಾ ಇದೆ. ಇದು group C non technical degree level question paper. Question paper code 94. Exam ನಡೆದಿದೆ 2016. 20 ಪ್ರಶ್ನೆವರೆಗೆ ನೋಡಿದ್ದು, 19 ಪ್ರಶ್ನೆವರೆಗೆ ನೋಡಿದ್ದು. 20ನೇ ಪ್ರಶ್ನೆ ದುರ ಇದರ ಅರ್ಥ. ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ ನಾನು ತುಂಬಾ ಕ್ಲಾಸ್ಗಳಲ್ಲಿ ಹೇಳಿದ್ದೀನಿ. ನಿಮಗೆ ನೋಡಲಿಕ್ಕೆ ಲಿಪಿ ರೂಪದಲ್ಲಿ ಹೋಲಿಕೆ ಆಗೋ ರೀತಿ ಆಪ್ಷನ್ಗಳಿರ್ತವೆ. ಸಾಮಾನ್ಯವಾಗಿ ಅದು ಉತ್ತರ ಆಗಿರಲ್ಲ. ಅಂದರೆ ಇಲ್ಲಿ ದೂರ ಅಂತ ಇದೆ, ದೂರ ಅಂತ ಇದ್ರೆ ನೀವು ಅದನ್ನ ದೂರ, ಯುದ್ಧ, ದುಷ್ಟ, ದುರುಳ ಅಂದ್ರೆ ಅಲ್ಲಿ ಕೊಡುವಂಥ ಆಪ್ಷನ್ಗಳಲ್ಲಿ ಬಹುತೇಕ ಎಕ್ಸಾಮ್ಗಳಲ್ಲಿ ಏನಾಗ್ತದೆ ಅಂದ್ರೆ ಈ ರೀತಿ ಹೋಲಿಕೆ ನೀವು ಗಮನಿಸಬೇಕು. ಈ ರೀತಿ ಹೋಲಿಕೆ, ಇಲ್ಲಿ ದಾ ಅನ್ನೋದಕ್ಕೆ ದಾ ಅನ್ನುವಂಥದ್ದು ಹೋಲಿಕೆ. ಈ ತರ ಆಪ್ಷನ್ಗಳನ್ನ ಚಾಯ್ಸ್ ಮಾಡ್ಕೊಂಡು ಹೋಗ್ಬಿಡಿ. ಬಟ್ ಅದು ಉತ್ತರನೇ ಆಗಿರಲ್ಲ ಅಂತಲ್ಲ, ಸಾಮಾನ್ಯವಾಗಿ ಅದು ಆಗಿರಲ್ಲ. ಲೈವಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಆನ್ಸರ್ ಮಾಡಿ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ ಹೇಳಿ. ದುರ ಅಂದ್ರೆ ಯುದ್ಧ.
21ನೇದು ಪದಗಳ ಅರ್ಥ. ತೃಣ ಎಂದರೆ ಕಲ್ಲು, ಚೂರ್ಣ, ತರುಣ, ಹುಲ್ಲು. ಇವೆಲ್ಲ ಸೆಕೆಂಡ್ PUC text book, ಅಂದರೆ ಕನ್ನಡ ಭಾಷೆ ಲ್ಯಾಂಗ್ವೇಜ್ ಟೆಕ್ಸ್ಟ್ ಬುಕ್ ಇದೆಯಲ್ಲ, ಆ ಲ್ಯಾಂಗ್ವೇಜ್ ಟೆಕ್ಸ್ಟ್ ಬುಕ್ಕಲ್ಲಿ ಇವೆಲ್ಲವೂ ಇದ್ದಾವೆ. ದುರ ಅನ್ನೋದಿದೆ, ತೃಣ ಅನ್ನೋದಿದೆ, ಪಥ ಅನ್ನುವಂಥದ್ದಿದೆ. ಬಹುತೇಕವಾಗಿ ಆ ಪುಸ್ತಕದಲ್ಲಿ ಪದಗಳ ಅರ್ಥವನ್ನು ಪ್ರಶ್ನೆ ಪತ್ರಿಕೆ ತಯಾರು ಮಾಡುವಂಥವ್ರು ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆಗಳು ಬರ್ತಿರ್ತಾರೆ. ತೃಣ ಅಂದರೆ ಹುಲ್ಲು ಅಥವಾ ಅಲ್ಪ ಅನ್ನುವಂಥ ಅರ್ಥದಲ್ಲಿ ಈ ಪದ ಬಳಕೆ ಆಗುತ್ತೆ. 22 ಪಥ. ಇದರ ಸಮಾನಾರ್ಥಕಗಳು ಮಾರ್ಗ, ಪರಿಧಿ, ಮಾರ್ಗ, ದಾರಿ, ಅದಿ, ಹಾದಿ, ರಸ್ತೆ, ರೋಡು. ಇಲ್ಲಿ ನೋಡಿ, ಮಾರ್ಗ, ದಾರಿ, ರಸ್ತೆ, ರೋಡು ಇವೆರಡು ಒಂದೇ ರೀತಿ ಅರ್ಥವನ್ನ ಕೊಡ್ತಾ ಇದ್ದಾವೆ. ಇದನ್ನು ನೀವು ಗಮನಿಸಬೇಕು, ಒಂದೇ ರೀತಿ ಅರ್ಥವನ್ನ ಕೊಡ್ತಾ ಇದ್ದಾವೆ. ಪಥ ಅಂದ್ರೆ ದಾರಿ ಅಂತ ಅರ್ಥ ಅಥವಾ ಮಾರ್ಗ ಅಂತ ಅರ್ಥ. ಆದರೆ ನೀವು ಆಪ್ಷನ್ 2ನ ಆಯ್ಕೆ ಮಾಡ್ಕೋಬೇಕು, ಆಪ್ಷನ್ 4ನ ಆಯ್ಕೆ ಮಾಡ್ಕೋಬಾರ್ದು. ಈ ರೀತಿ ಏನಾದರೂ ಇಲ್ಲಿ ಪಥ ಅದು ಸಂಸ್ಕೃತ ಪದ ಕನ್ನಡಕ್ಕೆ ಬಂದಿದೆ. ಇಲ್ಲಿ ಸಮಾನಾರ್ಥಕ ಕೇಳಿದಾಗ ಮಾರ್ಗ, ದಾರಿ, ರಸ್ತೆ, ರೋಡು ಅನ್ನೋದು ಸರಿಯಾಗ್ಬೋದು. ಆದರೆ ಇರೋದ್ರಲ್ಲಿ ಬೆಸ್ಟ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ 2ನ ಚಾಯ್ಸ್ ಮಾಡ್ಕೊಳ್ಳಿ. 23ನೇ ಪ್ರಶ್ನೆ, ಅಂತೆ ಪ್ಲಸ್ ಆಗದು, ಇದನ್ನು ಸೇರಿಸಿ ಬರೆದರೆ, ಕೆಲವೊಂದು ಕಡೆ ಬಿಡಿಸಿ ಬರೆದ್ರೆ, ಕೆಲವೊಂದು ಕಡೆ ಸೇರಿಸಿ ಬರೆದ್ರೆ, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಇಲ್ಲಿ ನೀವು ಗಮನಿಸಬೇಕು, ಪೂರ್ವ ಪದದ ಕೊನೆಯ ಅಕ್ಷರ ಇಕಾರ, ಉತ್ತರ ಪದದ ಆದಿ ಅಕ್ಷರ ಆಕಾರ. ಅಂತೆಗೆದು, ಅಂತಗದು, ಅಂತಾಗದು, ಅಂತೇಗದು. ಇಲ್ಲಿ ಪಕ್ಕದಲ್ಲಿ ಬಿಡಿಸಿ ಬರ್ಕೊಂಡು ನೋಡಿ, ಸುಮ್ಮನೆ ನೀವು ನೋಡಿ ನಿಮಗೆ ಯಾವ್ದು ಅನ್ಸುತ್ತೆ ಅದನ್ನು ಆನ್ಸರ್ ಮಾಡಕ್ ಹೋಗ್ಬೇಡಿ. ಏಕಾರ, ಆಕಾರ. ಇಲ್ಲಿ ಏಕಾರ ಲೋಪ ಆದ್ರೆ, ಪೂರ್ವ ಪದದ ಕೊನೆಯ ಏಕಾರ ಲೋಪ ಆದ್ರೆ ತಾ ಉಳ್ಕೊಳುತ್ತೆ, ಅದಕ್ಕೆ ದೀರ್ಘ, ಆಗ ಇದು ತಾ ಆಗುತ್ತೆ. ಇಲ್ಲಿ ನೀವು ಬರ್ಕೊಂಡ್ರೆ ನೋಡಿ ಅಂತ ಆಗದು ಅಂತ ಪರ್ಫೆಕ್ಟಾಗಿ ಆನ್ಸರ್ ಬರುತ್ತೆ. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ. 24ನೇದು ಸಮಾನಾರ್ಥಕಗಳು.
ಒಂದು ಪದ ಹಲವಾರು ಅರ್ಥವನ್ನು ಒಳಗೊಂಡಿದ್ರೆ ಅದು ನಾನಾರ್ಥ, ಹಲವಾರು ಪದಗಳು ಒಂದೇ ಅರ್ಥವನ್ನು ಒಳಗೊಂಡಿದ್ರೆ ಅದು ಸಮಾನಾರ್ಥ. ಆ ಪದನೇ ಸೂಚಿಸುತ್ತೆ, ಸಮಾನ ಪ್ಲಸ್ ಅರ್ಥ ಸಮಾನಾರ್ಥ, ನಾನಾ ಪ್ಲಸ್ ಅರ್ಥ ನಾನಾರ್ಥ. ಇಲ್ಲಿ ಅಂಗ್ರಿ ಹಸಿವು ಸಂಕಟ, ಪಾದ ಚರಣ, ಚರಣ ಕಾಲು, ತುದಿ ಮೊದಲು, ಇವೆಲ್ಲ ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂಥವು. ಪಾದ ಚರಣ ಇದಕ್ಕೆ ಸರಿಯಾದಂಥ ಉತ್ತರ. 25ನೇ ಪ್ರಶ್ನೆ, ಸರಿಯಾದ ಪದವನ್ನು ಗುರುತಿಸಿ ಅಥವಾ ಶುದ್ಧ ರೂಪವನ್ನು ಗುರುತಿಸಿ ಅಥವಾ ಕಾಗುಣಿತ ದೋಷ ಇಲ್ಲದಿರುವುದನ್ನು ಗುರುತಿಸಿ ಅಂತ. ಸಮಾಜಘಾತುಕ, ಸಮಾಜಘಾತುಕ, ಸಮಾಜಘಾತಕ, ಸಮಾಜಘಾತಂಕ, ಇವು ನೋಡ್ಲಿಕ್ಕೆ ಈಸಿ ಅನ್ನಿಸ್ತವೆ, ಆದರೆ ಸ್ವಲ್ಪ ಬೇರೆ ಪ್ರಶ್ನೆಗಳಿಗಿಂತ ಸ್ವಲ್ಪ ಹೆಚ್ಚು ಸಮಯವನ್ನು ತಗೊಳ್ಳಿ. ಒಂದೊಂದಾಗಿ ನೋಡ್ತಾ ಬನ್ನಿ. ಸಮಾಜಘಾತುಕ, ಸಮಾಜಘಾತುಕ, ಇಲ್ಲಿ ವ್ಯತ್ಯಾಸ ಇದೆ. ಸಮಾಜಘಾತಕ ನೋಡಿ, ಇಲ್ಲಿ ಮತ್ತೆ ಇಲ್ಲಿ ವ್ಯತ್ಯಾಸ ಇದೆ. ನೀವು ಈ ರೀತಿ ವ್ಯತ್ಯಾಸಗಳನ್ನು ಗುರುಸ್ಕೊಂಡ್ರೆ ನಿಮಗೆ ಸರಳವಾಗಿ ಗೊತ್ತಾಗ್ತಾ ಹೋಗುತ್ತೆ. ಸಮಾಜ ಘಾತಂಕ ಇದೆಂತೂ ಉತ್ತರ ಅಲ್ಲ ಅಂತ ಗೊತ್ತಾಗುತ್ತೆ. ಓಕೆ, ಲೈವಲ್ಲಿ ಇರ್ತಕ್ಕಂಥವ್ರು ಆನ್ಸರ್ ಮಾಡ್ತೀರಾ? ಲೈವಲ್ಲಿ ಇರ್ತಕ್ಕಂಥವ್ರು ಇವೆಲ್ಲ ದಿನಪತ್ರಿಕೆಗಳನ್ನು ಓದಿದ್ರೆ ಆ ದಿನಪತ್ರಿಕೆಗಳಲ್ಲಿ ಬಳಕೆ ಆಗುವಂಥ ಪದಗಳು, ಪದಗಳ ಶುದ್ಧ ರೂಪ ಅಥವಾ ಸರಿ ರೂಪ ಅಥವಾ ಕಾಗುಣಿತ ದೋಷ ಇಲ್ಲದಿರೋದಕ್ಕೆ ದಿನಪತ್ರಿಕೆಯನ್ನು ಓದೋದನ್ನು ರೂಢಿಸ್ಕೊಂಡ್ರೆ ಅವೇ ಸಾಕಾಗುತ್ತೆ. ಮತ್ತು ಇತ್ತೀಚೆಗೆ ತುಂಬ ಸರಳವಾದಂಥವು ದಿನನಿತ್ಯ ಬಳಕೆಯಲ್ಲಿರ್ತಕ್ಕಂಥ ಪದಗಳನ್ನೇ ಕೊಡ್ತಾ ಇದ್ದಾರೆ, ಅದನ್ನೊಂದು ನೀವು ಗಮನಿಸಬೇಕು. ಆಪ್ಷನ್ ಎ ಸಮಾಜಘಾತಕ ಇದಕ್ಕೆ ಸರಿಯಾದಂಥ ಉತ್ತರ. 26ನೇ ಪ್ರಶ್ನೆ, ತಪ್ಪಿರದ ಪದವನ್ನು ಗುರುತಿಸಿ, ಅಂದರೆ ಶುದ್ಧ ರೂಪವನ್ನು ಗುರುತಿಸಿ, ಕಾಗುಣಿತ ದೋಷ ಇಲ್ಲ. ವಿವಿಧೋದ್ದೇಶ ಅಂತ ಇದೆ. ನೀವು ಇದನ್ನ ನೋಡ್ತಾ ಹೋದ್ರೆ, ಒಂದೊಂದಾಗಿ ನೋಡ್ತಾ ಹೋದ್ರೆ ಮೊದಲು ಎಲ್ಲಿ ವ್ಯತ್ಯಾಸ ಇದೆ ಅಂತ ಗಮನಿಸ್ಕೋಬೇಕು ಒಂದನೇದು. ಅಥವಾ ಕೆಲವೊಂದ್ಸರಿ ಸಾಧಿತ ಶಬ್ದಗಳು ಅಂತ ಹೇಳ್ತೀವಿ, ಅಂದ್ರೆ ಎರಡು ಶಬ್ದಗಳು ಅಥವಾ ಎರಡಕ್ಕಿಂತ ಹೆಚ್ಚು ಶಬ್ದಗಳು ಸೇರ್ಕೊಂಡಾಗಿರ್ತಕ್ಕಂಥವು ಸಾಧಿತ ಶಬ್ದಗಳು. ಇಲ್ಲಿ ಎರಡು ಪದ ಇದೆ, ಒಂದು ವಿವಿಧ, ಇನ್ನೊಂದು ಉದ್ದೇಶ. ಎರಡು ಪದ ಇದಾವೆ. ಈ ಎರಡು ಪದ ಸೇರ್ಕೊಂಡು ಒಂದು ಪದ ಆಗಿದೆ ವಿವಿಧೋದ್ದೇಶ ಅಂತ.
ಇದರಲ್ಲೇ ನೀವು ಗುರುತಿಸ್ಬೋದು, ಇಲ್ಲಿ ಮಹಾಪ್ರಾಣಾಕ್ಷರ ಇದೆ, ಇಲ್ಲಿ ಮಹಾಪ್ರಾಣಾಕ್ಷರ ಬರಬೇಕಿತ್ತು ಬಂದಿಲ್ಲ, ಇಲ್ಲಿ ಮಹಾಪ್ರಾಣಾಕ್ಷರ ಬರಬೇಕಿತ್ತು ಬಂದಿಲ್ಲ, ಇಲ್ಲಿ ಮಹಾಪ್ರಾಣಾಕ್ಷರ ಬರಬೇಕಿತ್ತು ಬಂದಿಲ್ಲ. ಇಲ್ಲಿ ಬಂದಿರೋದು ಒಂದೇ ಕಡೆ ಮಹಾಪ್ರಾಣಾಕ್ಷರ, ಹಾಗಾಗಿ ಇದನ್ನೇ ಉತ್ತರ ಅಂತ ಈಸಿಯಾಗಿ ಚಾಯ್ಸ್ ಮಾಡ್ಬೋದು. ಅಥವಾ ಇನ್ನೂ ಪರ್ಫೆಕ್ಟಾಗಿ ಮಾಡಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡ್ಬೋದು, ಒಂದು ಅಕಾರ ಇನ್ನೊಂದು ಉಕಾರ. ಅಕಾರಕ್ಕೆ ಉಕಾರ ಬಂದ್ರೆ ಓಕಾರ ಆಗುತ್ತೆ, ಇದು ಗುಣಸಂಧಿ. ಗುಣಸಂಧಿ. ಆಗ ನೀವು ಪದ ವಿವಿಧೋದ್ದೇಶ ಆಗುತ್ತೆ ನೋಡಿ. ಈ ಥರನು ಆನ್ಸರ್ ಮಾಡಿ. 27ನೇ ಪ್ರಶ್ನೆ, ಹಸು ಇದರ ಸಮಾನಾರ್ಥಕ ಪದ. ಸಮಾನಾರ್ಥ ಅಥವಾ ಅರ್ಥ. ಸಮಾನಾರ್ಥ ಅಂದಾಗ ಒಂದಕ್ಕಿಂತ ಹೆಚ್ಚನ್ನ ಕೊಟ್ಟಿರ್ತಾರೆ. ಪ್ರಾಣ, ಜೀವ, ಆಕಳು, ಹಸು, ಹಸು ಪ್ರಾಣ, ಹಸು ದನ. ನಾನು ಹೇಳಿದ್ನಲ್ಲ, ಲಿಪಿಯಲ್ಲಿ ಹೋಲಿಕೆ ಇರೋ ತರ ಕೊಡ್ತಾರೆ ಅಥವಾ ನಾವು ಉಚ್ಚಾರಣೆಯಲ್ಲಿ ಹೋಲಿಕೆ ಇರೋ ತರ ಕೊಡ್ತಾರೆ. ಈಗ ಉಚ್ಚಾರಣೆಯಲ್ಲಿ ಸ್ವರ ಮತ್ತೆ ವ್ಯಂಜನ ಇವೆರಡಕ್ಕೂ ವ್ಯತ್ಯಾಸ ಇದೆ, ಆದರೂ ಸ್ವಲ್ಪ ಹೋಲಿಕೆ ಬರುತ್ತೆ. ಇಲ್ಲಿ ನೋಡಿ, 1 2 3 ಈ ತರ ಹೋಲಿಕೆಗಳು ಇರ್ತವೆ. ಅದಕ್ಕೋಸ್ಕರನೇ ನೀವೇನು ಮಾಡ್ಬೇಕಂದ್ರೆ ಸ್ವಲ್ಪ ಪದಗಳ ಅರ್ಥ ಓದ್ಕೋಬೇಕಾದ್ರೆ ಇದು ಗಮನದಲ್ಲಿ ಇಟ್ಕೊಂಡು, ಇಲ್ಲಿ ಹಸು ನೀಗಿದರು ಅಂತ ಒಂದು ಪದ ಬಳಸ್ತಾ ಇರ್ತಾರೆ, ನೀಗಿದರು ಅಂತ ನೀವು ದಿನಪತ್ರಿಕೆಗಳಲ್ಲಿ ವಾರ್ತೆಗಳಲ್ಲಿ ಓದ್ತಾ ಇರ್ತೀರಿ. ಅಂದ್ರೆ ನಿಮಗೆ ಗೊತ್ತಾಗುತ್ತೆ ಪ್ರಾಣ ಅಥವಾ ಜೀವ ಅಂತ. ಪದಗಳ ಅರ್ಥ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ, ನೀವು ಓದ್ಕೊಂಡು ಹೋಗಿರೋದು ಬಂದಿಲ್ಲ ಅಂತ ಹೇಳಿದ್ರೆ ಆ ಪದನ ಎಲ್ಲಿ ಬಳಸ್ತಾರೆ ಅಂತ ನೀವು ಯೋಚನೆ ಮಾಡಬೇಕು. ಆ ಎಲ್ಲಿ ಬಳಸ್ತಾರೆ ಅಂತ ಯೋಚನೆ ಮಾಡಿದ್ರೆ ಆಗ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಈ ಪದಕ್ಕೆ ಉತ್ತರ ಏನು ಅಂತ. 28ನೇ ಪ್ರಶ್ನೆ, ಇವರು ರತ್ನತ್ರಯರು. ರತ್ನತ್ರಯ, ತ್ರಯ ಅಂದ್ರೆ ಮೂರು. ನೀವು ಕನ್ನಡ ಸಾಹಿತ್ಯ ಚರಿತ್ರೆನ ಓದಬೇಕಾದ್ರೆ, ಹಳಗನ್ನಡ ಮತ್ತು ನಡುಗನ್ನಡವನ್ನು ಓದಬೇಕಾದ್ರೆ ಪ್ರಮುಖವಾಗಿ ಎರಡು ವಿಚಾರಗಳು ಬರ್ತವೆ. ಒಂದು ಕವಿಚಕ್ರವರ್ತಿಗಳು, ಇನ್ನೊಂದು ರತ್ನತ್ರಯರು. ಯಾರು ಅಂತ ಕೇಳ್ತಿರ್ತಾರೆ, ಯಾರು ಕವಿಚಕ್ರವರ್ತಿ, ಯಾವ ರತ್ನತ್ರಯ ಅಂತ. ನಿಮಗೆ ಕಾಲಘಟ್ಟಕ್ಕೆ ಅನುಗುಣವಾಗಿ ಕವಿಗಳನ್ನ ಬರ್ಕೊಳ್ಳಿ. ಮೊದಲು ಪಂಪ, ನಂತರ ಪೊನ್ನ, ನಂತರ ರನ್ನ, ಅನಂತರ ಜನ್ನ.
ಈ ತರ ಬರ್ಕೊಂಡು ಒಂದು ಕಾರಣಗಳನ್ನ ಬರ್ಕೊಳ್ಳಿ. ಕಾರಣಗಳೇನು ಅಂತ ಹೇಳಿದ್ರೆ, ಪಂಪನಿಗೆ ಕವಿಚಕ್ರವರ್ತಿ ಎನ್ನುವಂಥ ಬಿರುದು ಸಿಗಲ್ಲ. ಕಾರಣ, ಪಂಪ ಚಕ್ರವರ್ತಿಯ ಆಸ್ಥಾನದಲ್ಲಿ ಇರಲ್ಲ, ಅವನು ಸಾಮಂತರಾಜನ ಆಸ್ಥಾನದಲ್ಲಿರ್ತಾನೆ. ಸಾಮಂತರಾಜನ ಆಸ್ಥಾನದಲ್ಲಿರ್ತಾನೆ. ಆಗ ಕವಿ ಚಕ್ರವರ್ತಿ ಅನ್ನೋ ಗೌರವ ಸಿಗಲ್ಲ. ಅಂದ್ರೆ ಪೊನ್ನ, ರನ್ನ, ಜನ್ನ ಈ ಮೂರು ಜನ ಚಕ್ರವರ್ತಿಯ ಆಸ್ಥಾನದಲ್ಲಿರ್ತಾರೆ. ಹಾಗಾಗಿ ಅವರಿಗೆ ಕವಿ ಚಕ್ರವರ್ತಿ ಎನ್ನುವಂಥ ಗೌರವ ಸಿಗುತ್ತೆ. ಇದು ಒಂದು ಕಾರಣ ನೆನ್ಪಿಟ್ಕೊಂಡ್ರೆ. ಇನ್ನು ಎರಡನೇದು, ರನ್ನ ನಾನು ಪೊನ್ನ ಪಂಪ ರತ್ನತ್ರಯರು ಅಂತ ಹೇಳ್ಕೊಳ್ತಾನೆ ಅವನ ಕೃತಿನಲ್ಲಿ. ಹಾಗಾಗಿ ರತ್ನತ್ರಯರು ಮತ್ತೆ ಕವಿ ಚಕ್ರವರ್ತಿಗಳು ಗೊಂದಲ ಮಾಡ್ಕೋಬಾರ್ದು. ಪೊನ್ನ ಮತ್ತೆ ರನ್ನ ಎರಡರಲ್ಲೂ ಬರ್ತಾರೆ. ಪೊನ್ನ ಮತ್ತೆ ರನ್ನ ಎರಡರಲ್ಲೂ ಬರ್ತಾರೆ. ಪೊನ್ನ ಮತ್ತು ರನ್ನ ಎರಡರಲ್ಲೂ ಬರ್ತಾರೆ. ಪಂಪ ಕವಿ ಚಕ್ರವರ್ತಿಗಳ ಲಿಸ್ಟಲ್ಲಿ ಬರಲ್ಲ. ಜನ್ನ ಕವಿ ಚಕ್ರವರ್ತಿಲಿದ್ದಾನೆ. ಅಥವಾ ತುಂಬಾ ಸರಳವಾಗಿ ನೀವೇನ್ ಮಾಡ್ಕೋಬಹುದು ಅಂದ್ರೆ, ಪಂಪ, ಪೊನ್ನ, ರನ್ನ ರತ್ನತ್ರಯರು, ಪೊನ್ನ, ರನ್ನ, ಜನ್ನ ಕವಿ ಚಕ್ರವರ್ತಿ. ಇಲ್ಲಿ ರತ್ನತ್ರಯರು ಅಂತ ಕೇಳಿದ್ದಾರೆ ನೋಡಿ. ಜನ್ನ ಬರಲ್ಲ, ಜನ್ನ ಬರಲ್ಲ. ಪಂಪ, ಪೊನ್ನ, ರನ್ನ. ನಾವು ರತ್ನತ್ರಯರು ಅಂತ ಹೇಳ್ಕೊಂಡಿದ್ದು ರನ್ನ ಕೃತಿನಲ್ಲಿ. 29ನೇ ಪ್ರಶ್ನೆ, ಅನಕ್ಷರಸ್ಥರು ಕಟ್ಟಿಯಾಡಿದ ಸಾಹಿತ್ಯ. ಜನಪ್ರಿಯ ಸಾಹಿತ್ಯ, ಜನಸಾಹಿತ್ಯ, ಜನಪದ ಸಾಹಿತ್ಯ, ಅನಕ್ಷರ ಸಾಹಿತ್ಯ. ಜನಪದ ಸಾಹಿತ್ಯ ಅನಕ್ಷರಸ್ಥರು ಅಥವಾ ಅಕ್ಷರ ಜ್ಞಾನವಿಲ್ಲದಂಥವರು ಕಟ್ಟಿ ಆಡಿದಂಥ ಸಾಹಿತ್ಯ ಜನಪದ ಸಾಹಿತ್ಯ. 30ನೇ ಪ್ರಶ್ನೆ, ಕನ್ನಡದ ಮೊದಲ ಗದ್ಯ ಗ್ರಂಥ ಅಥವಾ ಕನ್ನಡದ ಮೊದಲ ಗದ್ಯ ಕೃತಿ. ನಮಗೆ ಉಪಲಬ್ಧ ಇರ್ತಕ್ಕಂಥ ಕೃತಿಗಳಲ್ಲಿ ಮೊದಲನೇ ಕೃತಿ ಕವಿರಾಜ ಮಾರ್ಗ. ಇದು ಶ್ರೀ ವಿಜಯನಿಂದ ರಚಿತವಾದಂಥದ್ದು. ಇದು ಗದ್ಯ ಅಲ್ಲ, ಇದು ಪದ್ಯ ಮತ್ತೆ ಗದ್ಯವನ್ನ ಒಳಗೊಂಡಿರ್ತಕ್ಕಂಥದ್ದು. ಒಂದು ಲಕ್ಷಣ ಗ್ರಂಥ ಅಥವಾ ಕಾವ್ಯ ಮೀಮಾಂಸೆಯ ಗ್ರಂಥ, ಲಕ್ಷಣ ಗ್ರಂಥ ಅಥವಾ ಕಾವ್ಯ ಮೀಮಾಂಸೆಯ ಗ್ರಂಥ ಇದು. ಇದಾದ್ಮೇಲೆ ಎರಡನೇದು ನಮಗೆ ಪ್ರಾಚೀನತೆ ದೃಷ್ಟಿಯಿಂದ ವಡ್ಡಾರಾಧನೆ. ವಡ್ಡಾರಾಧನೆ ಇದು ಗದ್ಯ. ಗದ್ಯ ಒಟ್ಟು 19 ಕಥೆಗಳಿದಾವೆ. ಇದರ ಕರ್ತೃ ಶಿವಕೋಟ್ಯಾಚಾರ್ಯರು. ಈ 19 ಕಥೆಗಳಲ್ಲಿ ಕತೆ ಒಳಗಡೆ ಉಪಕತೆ, ಉಪಕತೆ ಒಳಗಡೆ ಮತ್ತೆ ಉಪಕತೆಗಳು ಬರ್ತವೆ. ಹಾಗಾಗಿ ಅದನ್ನ ಉಪಕತೆ ಕತೆಗಳ ಗುಚ್ಛ ಅಂತಾನೆ ಕರೀತಾರೆ. ಈ ಕೆಳಕಂಡವುಗಳಲ್ಲಿ ಯಾವುದು ಕತೆಗಳ ಗುಚ್ಛ ಎಂದು ಕರೆಯುತ್ತಾರೆ? ವಡ್ಡಾರಾಧನೆ. ಮತ್ತೆ ಯಾವ ಕೃತಿಯನ್ನ ಉಪಸರ್ಗಗಳ ಕೇವಲಿ ಕತೆ ಎಂದು ಕರೆಯುತ್ತಾರೆ? ವಡ್ಡಾರಾಧನೆ. ಉಪಸರ್ಗ ಅಂದ್ರೆ ತೊಂದರೆ, ಕೇವಲಿಗಳು ಅಂದ್ರೆ ಜೈನಯತಿಗಳು.
ಉಪಸರ್ಗಗಳ ಕೇವಲಿಕತೆ ಎಂದು ಯಾವುದನ್ನ ಕರೆಯುತ್ತಾರೆ? ಇದು ವಡ್ಡಾರಾಧನೆ. ಕನ್ನಡದ ಮೊದಲ ಗದ್ಯ ಗ್ರಂಥ ವಡ್ಡಾರಾಧನೆ. ಕರ್ನಾಟಕ ಭಾರತ ಕಥಾಮಂಜರಿ ಇದು ಕುಮಾರವ್ಯಾಸಂದು, ಭಾಮಿನಿ ಷಟ್ಪದಿಯಲ್ಲಿ ಇರುವಂಥದ್ದು. ಕುಮಾರವ್ಯಾಸ ಭಾರತ, ಕನ್ನಡ ಭಾರತ, ಗದುಗಿನ ಭಾರತ, ಕರ್ನಾಟಕ ಭಾರತ ಕಥಾಮಂಜರಿ ಈ ಬೇರೆ ಬೇರೆ ಹೆಸರಿಂದನೂ ಕರೀತಾರೆ. ಈ ಬೇರೆ ಬೇರೆ ಹೆಸರಿಂದನೂ ಕರೀತಾರೆ. ಮುದ್ದಣ ಮನೋರಮೆಯರ ಸಲ್ಲಾಪ ಈ ಸಂದರ್ಭ ಕಂಡುಬರುವಂಥದ್ದು ಮುದ್ದಣನ ರಾಮಾಶ್ವಮೇಧ ಕೃತಿನಲ್ಲಿ. ರಾಮಾಶ್ವಮೇಧ. ಮಲಗಳಲ್ಲಿ ಮದುಮಗಳು ಕಾದಂಬರಿ ಕುವೆಂಪು ಅವರು. ಮಲಗಳಲ್ಲಿ ಮದುಮಗಳು ಕಾದಂಬರಿ ಕುವೆಂಪು. 31ನೇ ಪ್ರಶ್ನೆ, ಪಂಪನಿಗೆ ಆಶ್ರಯ ನೀಡಿದ ಅರಸ? ಅರಿಕೇಸರಿ, ತೈಲಪ, ವೀರಬಲ್ಲಾಳ, ಕೃಷ್ಣದೇವರಾಯ. ನಿಮಗೆ ಕವಿಗಳಿಗೆ ಆಶ್ರಯ ನೀಡಿದಂಥ ದೊರೆ ಅಥವಾ ಕವಿಗಳು ಯಾರ ಆಸ್ಥಾನದಲ್ಲಿ ಇದ್ರು, ಈ ರೀತಿ ಪ್ರಶ್ನೆಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ನೀವು ಕಾಲಘಟ್ಟವನ್ನ ನೋಡಬೇಕು. ಈಗ ಉದಾಹರಣೆ ಪಂಪ ಅಂದ್ರೆ 10ನೇ ಶತಮಾನ, ಈಗ ಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯ, ವೀರಬಲ್ಲಾಳ ಹೊಯ್ಸಳ ಸಾಮ್ರಾಜ್ಯ ಅಂದಾದಾಗ, ಅಂದ್ರೆ ಈಗ ಪಂಪಂದು ಈಸಿ ಇದೆ. ಬೇರೆ ಕವಿಗಳ ಬಗ್ಗೆ ಕೊಟ್ಟಾಗ ನೀವು ಈ ಮೆಥಡ್ನ ಯೂಸ್ ಮಾಡ್ಕೊಂಡ್ರೆ ಒಂದೆರಡು ಆಪ್ಷನ್ಗಳನ್ನ ಬಿಡ್ಬೋದು. ಪಂಪನಿಗೆ ಆಶ್ರಯ ನೀಡಿದಂಥ ದೊರೆ ಅರಿಕೇಸರಿ. ಅದಕ್ಕೋಸ್ಕರನೇ ಅವನು ವಿಕ್ರಮಾರ್ಜುನ ವಿಜಯವನ್ನ ಕಾವ್ಯ ಬರೆದು ಅರ್ಜುನನನ್ನ ನಾಯಕನನ್ನಾಗಿ ಮಾಡಿಕೊಂಡು ಅರಿಕೇಸರಿಯನ್ನ ಅರ್ಜುನನಿಗೆ, ಅರ್ಜುನನ ಅರಿಕೇಸರಿಗೆ ಸಮೀಕರಿಸಿ ಕಾವ್ಯ ರಚನೆ ಆಗುತ್ತೆ. ಅದು ವಿಕ್ರಮಾರ್ಜುನ ವಿಜಯ, ಅದನ್ನ ಪಂಪ ಭಾರತ ಅಂತಲೂ ಕರಿತೀವಿ. ಒಂದು ಚಂಪು ಕಾವ್ಯ. ತೈಲಪ್ಪನ ಆಸ್ಥಾನದಲ್ಲಿದ್ದಂಥವನು ರನ್ನ. ಕೃಷ್ಣದೇವರಾಯನ ಆಸ್ಥಾನದಲ್ಲಿ ತಿಮ್ಮಣ್ಣ ಕವಿ.
32ನೇ ಪ್ರಶ್ನೆ, ಚಂಪಕಮಾಲ ವೃತ್ತದಲ್ಲಿರುವ ಗಣಗಳ ಸಂಖ್ಯೆ. ಗಣ ಅಂದರೆ ಗುಂಪು. ಈ ಗುಂಪನ್ನ ಅಕ್ಷರಗಳನ್ನು ಆಧರಿಸಿ ಮಾಡಿದ್ರೆ ಅಕ್ಷರಗಣ, ಮಾತ್ರೆಗಳನ್ನು ಆಧರಿಸಿ ಮಾಡಿದ್ರೆ ಮಾತ್ರಾಗಣ, ಅಂಶವನ್ನು ಆಧರಿಸಿ ಮಾಡಿದ್ರೆ ಅಂಶಗಣ. ಅಕ್ಷರಗಣ ಸಂಸ್ಕೃತ ಮೂಲ, ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿದ್ದು. ಮಾತ್ರಾಗಣ ಪ್ರಾಕೃತ ಮೂಲ, ಪ್ರಾಕೃತದಿಂದ ಕನ್ನಡಕ್ಕೆ ಬಂದಿದ್ದು. ಅಂಶಗಣ ದ್ರಾವಿಡ ಛಂದಸ್ಸು, ದ್ರಾವಿಡ ಛಂದಸ್ಸು ಅಥವಾ ಕನ್ನಡ ಛಂದಸ್ಸು ಅಥವಾ ದೇಸಿ ಛಂದಸ್ಸು. ಈ ಅಕ್ಷರಗಣದಲ್ಲಿ ಒಟ್ಟು 26 ವೃತ್ತಗಳು ಬರ್ತವೆ. ಈ 26ರಲ್ಲಿ 6 ವೃತ್ತಗಳನ್ನು ಕನ್ನಡ ಕವಿಗಳು ಹೆಚ್ಚು ಬಳಸ್ತಾರೆ. ಅವನ್ನ ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಕರಿತೀವಿ. ಈ ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ 19 ಅಕ್ಷರದ್ದು ಇದೆ, 20 ಅಕ್ಷರದಿದೆ, 21 ಅಕ್ಷರದಿದೆ, 22 ಅಕ್ಷರದಿದೆ. 19 ಅಕ್ಷರದ 1, 20 ಅಕ್ಷರದ 2, 21 ಅಕ್ಷರದ 2, 22 ಅಕ್ಷರದ 1. ನೀವು ಈ ರೀತಿ ಓದ್ಕೊಂಡ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಇಲ್ಲಿ ಚಂಪಕಮಾಲ ವೃತ್ತ ಕನ್ನಡ ಕವಿಗಳು ಅತಿ ಹೆಚ್ಚು ಬಳಸಿದ್ದು, ಕನ್ನಡ ಕವಿಗಳಿಗೆ ಅತಿ ಹೆಚ್ಚು ಪ್ರಿಯವಾದಂಥದ್ದು. ಇಲ್ಲಿ ಅಕ್ಷರ ಗಣಗಳನ್ನ ಗುಂಪು ಮಾಡಬೇಕಾದ್ರೆ, ಗಣ ಮಾಡಬೇಕಾದ್ರೆ ಮೂರು ಮೂರು ಅಕ್ಷರಕ್ಕೆ ಒಂದೊಂದು ಗುಂಪು ಮಾಡ್ತೀವಿ. ಅಂದ್ರೆ ನಿಮಗೆ ಗೊತ್ತಿರಬೇಕು, ಈಗ ಉದಾಹರಣೆಗೆ ಈ ಉತ್ತರ ಆಗಲ್ಲ, ಏಕೆಂದ್ರೆ ನಮ್ಮಲ್ಲಿ 6 ವೃತ್ತಗಳಲ್ಲಿ 19, 20, 21, 22 ಮಾತ್ರ ಇರುವಂಥದ್ದು, ಅದಕ್ಕಿಂತ ಕಡಿಮೆ ಯಾವುವು ಇಲ್ಲ. ಹಾಗಾಗಿ 5 3 18 ಆಗಲ್ಲ, 4 3 ಇದು ಆಗಲ್ಲ. ಅಂದ್ರೆ 7 ಆಗ್ಬೇಕು, ಇಲ್ಲ 6 ಆಗ್ಬೇಕು. 7 3 21, 21 ಅಂದ್ರೆ 7 ಗಣಗಳು ಬರ್ತವೆ. 33ನೇದು ಹಳಗನ್ನಡದ ಸಪ್ತಮಿ ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಅಂದ್ರೆ ಅರ್ಥವನ್ನ ವಿಭಜಿಸುವುದು, ಬರ್ಕೊಳ್ಳಿ ಅದನ್ನ. ವಿಭಕ್ತಿ ಎಂದರೆ ಅರ್ಥವನ್ನ ವಿಭಜಿಸುವುದು, ಅಂದ್ರೆ ಪದದ ಅರ್ಥವನ್ನ ವಿಭಜಿಸುವುದು. ಪದದ ಅರ್ಥವನ್ನು ವಿಭಜಿಸುವುದು.
ಪದದ ಅರ್ಥವನ್ನು ವಿಭಜಿಸುವುದು. ಎರಡನೇದು ಪದದ ಅರ್ಥವನ್ನು ವಿಭಾಗಿಸುವುದು. ಪದದ ಅರ್ಥವನ್ನು ವಿಭಾಗಿಸುವುದು. ಪದದ ಅರ್ಥವನ್ನು ವ್ಯತ್ಯಾಸಗೊಳಿಸುವುದು. ವಿಭಕ್ತಿ ಪ್ರತ್ಯಯಗಳು ನಾಮ ಪ್ರಕೃತಿಗೆ ಸೇರಿ ನಾಮಪದಗಳಾಗ್ತವೆ. 7 ಅಥವಾ 8 ವಿಭಕ್ತಿ ಪ್ರತ್ಯಯಗಳು. 7 ಅಥವಾ 8 ವಿಭಕ್ತಿ ಪ್ರತ್ಯಯಗಳು. 7 ಅಥವಾ 8 ವಿಭಕ್ತಿ ಪ್ರತ್ಯಯಗಳು. 7 ಅಥವಾ 8 ಅಂತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಲಾಸ್ಟ್ ಎಕ್ಸಾಮಲ್ಲಿ 8 ಬಿಟ್ಟರು. 2021 FDA ಎಕ್ಸಾಮಲ್ಲಿ 8 ಬಿಟ್ಟರು ಕೀ ಆನ್ಸರು. ಕೆಲವೊಂದು ಕಡೆ 8 ಅಂತ ಇದೆ, ಕೆಲವೊಂದು ಕಡೆ 7 ಅಂತ ಇದೆ. ಅಂದ್ರೆ ಸಂಬೋಧನ ವಿಭಕ್ತಿಯನ್ನು ಸೇರಿಸ್ಕೊಂಡ್ರೆ 8, ಸೇರಿಸ್ಕೊಳ್ಳ ಅಂದ್ರೆ 7. ಸಂಬೋಧನ ವಿಭಕ್ತಿ ಸಂಸ್ಕೃತದಲ್ಲಿದೆ, ಕನ್ನಡದಲ್ಲಿ ಇಲ್ಲ. ಹೀಗಾಗಿ ಚರ್ಚೆ 7 8. ನೀವು ಯಾವ್ದು ಆಪ್ಷನ್ ಇರುತ್ತೆ ಅದನ್ನ ನೋಡ್ಕೊಂಡು ಆನ್ಸರ್ ಮಾಡಿ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಸಂಬೋಧನೆ. ಇದರಲ್ಲಿ ಹೊಸಗನ್ನಡದವೆಲ್ಲ ನಮಗೆ ಗೊತ್ತಿರ್ತವೆ. ಈಗ ಹೊಸಗನ್ನಡದಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ, ಅಲ್ಲಿ, ಹಳಗನ್ನಡದಲ್ಲಿ ಒಳ್ಳೆ. ಅಂದ್ರೆ ಇತ್ತೀಚೆಗೆ ಏನ್ ಮಾಡ್ತಿದ್ದಾರೆ ಅಂದ್ರೆ ಹಳಗನ್ನಡಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಹಳಗನ್ನಡ ಸಪ್ತಮಿ ವಿಭಕ್ತಿ ಪ್ರತ್ಯಯ ಒಳ್ಳು. ನಿಮಗೆ ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಪೂರ್ವದ ಹಳಗನ್ನಡ ಯಾವುದು ಅಂತ. ಇದನ್ನ ಬರ್ಕೊಳ್ಳಿ. ಸಪ್ತಮಿ ವಿಭಕ್ತಿ ಹೆಚ್ಚು ಪ್ರಶ್ನೆಗಳಾಗ್ತಾ ಇರೋದು ಇಲ್ಲೇ, ಹೆಚ್ಚು ಪ್ರಶ್ನೆಗಳಾಗ್ತಾ ಇರೋದು ಇಲ್ಲೇ. ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಪೂರ್ವದ ಹಳಗನ್ನಡ ಉಳ್, ಹಳಗನ್ನಡ ಒಳ್, ನಡುಗನ್ನಡ ಅಲ್ಲಿ, ಹೊಸಗನ್ನಡ ಅಲ್ಲಿ. ಹೊಸಗನ್ನಡ ಅಲ್ಲಿ.
ಕೆರೆಯುಳ್ ಉದಾಹರಣೆಗೆ ಕೆರೆಯೊಳ್, ಕೆರೆಯಲಿ, ಕೆರೆಯಲ್ಲಿ. ಕೆಲವೊಂದ್ಸರಿ ಏನ್ ಮಾಡ್ತಾರೆ ಅಂದ್ರೆ ಕೆರೆಯುಳ್ ಎಂಬುದರಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಇದೆ ಅಂತ ಕೇಳ್ತಾರೆ, ಅಥವಾ ಇದು ಪೂರ್ವದ ಹಳಗನ್ನಡಕ್ಕೆ ಸೇರಿದ್ದ ಅಥವಾ ಹಳಗನ್ನಡಕ್ಕೆ ಸೇರಿದ್ದ ಅಂತ ಈ ರೀತಿ ಪ್ರಶ್ನೆಗಳನ್ನು ಮಾಡ್ತಾರೆ. ಇದನ್ನ ನೀವು ಗಮನಿಸಬೇಕು. ಉಳ್ ಪೂರ್ವದ ಹಳಗನ್ನಡ, ಒಳ್ ಹಳಗನ್ನಡ. 7 8 2 ಇದ್ರೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ 8 ಬರೀರಿ ಅಷ್ಟೆ. ನೆಕ್ಸ್ಟು 34ನೇದು, ಕರ್ನಾಟಕ ಭಾರತ ಕಥಾಮಂಜರಿ ಕಾವ್ಯ ಈ ಛಂದಸ್ಸಿನಲ್ಲಿದೆ, ಭಾಮಿನಿ ಷಟ್ಪದಿಯಲ್ಲಿ ಇರುವಂಥದ್ದು. ನೆಕ್ಸ್ಟ್ 35ನೇದು, 81ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು. ಇದು 2015ರಲ್ಲಿ ನಡೆಯುತ್ತೆ. ಇದು ಎಕ್ಸಾಮ್ 2016ರಲ್ಲಿ ನಡೆದ್ರಿಂದ ಆವಾಗ ಇದು ಕರೆಂಟ್ ಅಫೇರ್ಸ್ ಪ್ರಶ್ನೆ. 81ನೇದು ಶ್ರವಣಬೆಳಗೊಳ, ಹಾಸನ ಜಿಲ್ಲೆ ಶ್ರವಣಬೆಳಗೊಳದಲ್ಲಿ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ, ಅದರ ಅಧ್ಯಕ್ಷತೆಯನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ವಹಿಸಿಕೊಂಡಿರ್ತಾರೆ. ಇಷ್ಟು ಪ್ರಶ್ನೆಗಳನ್ನ ನೋಡಿದೆ. Next group C non technical ಮೊದಲನೇ ಪ್ರಶ್ನೆ ಪತ್ರಿಕೆ 2016ದ್ದು 94 ಆಯಿತು. ನೆಕ್ಸ್ಟ್ 96ನೇ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಒಳಪಡಿಸ್ತೇನೆ. ನಿಮ್ಮ ಹತ್ರ ಯಾವ್ದಾದ್ರು ನನ್ನ ಹತ್ರ ಇಲ್ಲದೇ ಇರೋ ಕ್ವಶನ್ ಪೇಪರ್ಗಳಿದ್ರೆ ಕಳಿಸ್ಕೊಡಿ, ಕನ್ನಡ ಯಾವುದೇ ಆಗಿರಲಿ. ನನ್ನ ವಾಟ್ಸಪ್ ನಂಬರು 9844532916. ನಾನು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ವೇಳೆ ಯಾವ್ದಾದ್ರು ಪ್ರಶ್ನೆ ಪತ್ರಿಕೆ ಇಲ್ಲ ಅಂದರೆ ನೀವು ಅದನ್ನು ಕಳಿಸ್ಕೊಟ್ರೆ ನಾನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಾದ್ರು ನಿಮಗೆ ಡೌಟ್ ಇದೆಯಾ? ಎಲ್ರಿಗೂ ನಮಸ್ತೆ. ಎಲ್ರಿಗೂ ಕ್ಲಾಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನೀವು ಬೇರೆ ಬೇರೆ ಕಡೆ ಶೇರ್ ಮಾಡಿ. ನನ್ನ ಕ್ಲಾಸ್ ಟೈಮಿಂಗ್ಸು ರಾತ್ರಿ 9 ಗಂಟೆಗಿರುತ್ತೆ.
ಉಪಸರ್ಗ ಅಂದರೆ ತೊಂದರೆ ಅಂತ, ಕಷ್ಟ ಅಂತ. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಮುಖ್ಯರಲ್ಲ. ಇದು ಮಲೆಗಳಲ್ಲಿ ಮದುಮಗಳು ಕಾದಂಬರಿಯ ಪ್ರಾರಂಭದ ಮೊದಲ ಕಾದಂಬರಿ ತೆಗೆದ್ರೆ ಮೊದಲನೇ ಕಾದಂಬರಿ ಪ್ರಾರಂಭ ಆಗೋಕ್ಕಿಂತ ಮುಂಚೆನೆ ಆ ಸಾಲುಗಳು ಕಂಡು ಬರ್ತವೆ. ಸರ್, FDA ಯಾವಾಗ ಕಾಲ್ ಮಾಡ್ತಾರೆ? ನನಗೆ ತಿಳಿದ ಹಾಗೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಏಕೆಂದರೆ 4 ವರ್ಷ ಆಯಿತು. ಓಕೆ, thank you. ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. ನಾಳೆ ಸಿಗ್ತೀನಿ. KSET ಕನ್ನಡ ಎಷ್ಟಕ್ಕೆ ನಿಲ್ಬೋದು? ನಾನು ಅಂದ್ಕೊಂಡ್ರೆ 150ಕ್ಕೆ GM ಅಲ್ಲೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸರ್, ನಿತ್ಯ ನಪುಂಸಕಲಿಂಗ ಪುನ್ ನಪುಂಸಕಲಿಂಗಕ್ಕೂ ವ್ಯತ್ಯಾಸ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಕೆಲವೊಂದು ಪ್ರಶ್ನೆಗಳಿಗೆ ತಕ್ಷಣ ಉತ್ತರ ಹೇಳೋಕ್ಕಾಗಲ್ಲ, ಅಂದರೆ ಹೇಳ್ಬೋದು, ಪರ್ಫೆಕ್ಟಾಗಿ ಹೇಳೋಕ್ಕಾಗಲ್ಲ, ಅಂದಾಜ್ ಮೇಲೆ ಹೇಳೋಕ್ಕಾಗುತ್ತೆ. ಅಂದಾಜ್ ಮೇಲೆ ಹೇಳೋದಕ್ಕಿಂತ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳೋದೇ ಒಳ್ಳೇದು. Okay, thank you. Share ಮಾಡ್ತೀರಾ ಎಲ್ಲ ಕಡೆ ವೀಡಿಯೋಗಳು ನಂದು, ನಿಮಗೆ ಉಪಯೋಗ ಆಗ್ತಾ ಇದ್ದರೆ ಬೇರೆ ಕಡೆ ಶೇರ್ ಮಾಡಿ. Okay, thank you.